ದಾಂಡೇಲಿ ನವರಾತ್ರಿ ಉತ್ಸವದಲ್ಲಿ ಸಂಪನ್ನಗೊಂಡ 8ನೇ ದಿನದ ಪ್ರಥಮ ಪೂಜೆ. ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಆಶ್ರಯದಡಿ ಹಳೆ ನಗರಸಭೆಯ ಮೈದಾನದಲ್ಲಿ ನಡೆಯುತ್ತಿರುವ ನವರಾತ್ರಿ ಉತ್ಸವದಲ್ಲಿ ನವರಾತ್ರಿ ಹಬ್ಬದ 8ನೇ ದಿನದ ಪ್ರಥಮ ಪೂಜೆಯು ಅರ್ಚಕರಾದ ಗಿರಿಧರ್ ಭಟ್ ಅವರ ಪೌರೋಹಿತ್ಯದಲ್ಲಿ ಶ್ರೀಧರ್ ಭಾನಾವಳಿ ಮತ್ತು ತೃಪ್ತಿ ದಂಪತಿಗಳಿಂದ ಶ್ರದ್ಧಾ ಭಕ್ತಿಯಿಂದ ಇಂದು ಸೋಮವಾರ ಮಧ್ಯಾಹ್ನ ಸಂಪನ್ನಗೊಂಡಿತು. ಪೂಜಾ ಕರ್ತೃಗಳಾಗಿ ಶ್ರೀಧರ್ ಭಾನಾವಳಿ ಹಾಗೂ ಅವರ ಪತ್ನಿ ತೃಪ್ತಿ ಪೂಜೆಯಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಟಿ.ಎಸ್. ಬಾಲ್ಮಣಿ, ಪ್ರಧಾನ ಕಾರ್ಯದರ್ಶಿ ನರೇಂದ್ರ ಚೌಹಾಣ್, ಖಜಾಂಚಿ ಅಶುತೋಷ್ ಕುಮಾರ್ ರಾಯ್ ಹಾಗೂ ಸಮಿತಿಯ ಪ್ರಮುಖರು ಮತ್ತು ಸದಸ್ಯರು ಹಾಗೂ ಸ್ವಯಂ ಸೇವಕರು ಉಪಸ್ಥಿತರಿದ್ದರು.
ದೇವ ತಮೇವ ಅನ್ಯಥಾ ಶರಣಾಸಿ ತಮೇವ ಶರಣಮ ತಸ್ಮಾತ್ ಭಾವೇನ ರಕ್ಷ ರಕ್ಷ ಪರಮೇಶ್ವರ ರಕ್ಷ ಪರಮೇಶ್ವರಿ. ಜಯ ಜಗದಂಬಾದಿಮಾಯ. आणि केशव पांढरा आनंद आनंद शक्ती दे, सामर्थ्य दे, तुझ्या सेवा तो आनंदाने करूया. बोलो श्री जगदंबा माता की जय. यानि कानि च पापानि जन्मान्तरकृतानि च तानि नमः. श्री मुखरातवा गोविंदन पाणी सोडायचं. विष्णवे नमः. मंगलाय पद्मनाभाय दामोदराय कृष्णाय नमः. पुन्हा सुद्धा पाणी प्यायचं. शिवाचंद्री केशवाय नमः, नारायणाय नमः, माधवाय नमः. गोविंदान पाणी सोडा. विष्णवे नमः. मधुदाय मात्रे कमान वामन पद्मनाभाय दामोदर कृष्णाय नमः.
बोलो भवानी माता की जय। बोलो जगदम्बा माता की जय। बोलो श्री दांडेलप्पा महाराज की जय। बोलो भारत माता की जय।